ಛೇ, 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 ಛೇ.
ಅಲ್ರಿ ಶೆಟ್ರ, ಯಾಕೋ ಛೇ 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 ಅನ್ನತ್ತಿರಲ್ಲ?
ಯಾಕ್ರಿ? ಮತ್ರಿ ಮತ್ತೇನು ಅನ್ನೋದ್ರಿ?
ಅಲ್ರಿ ಶೆಟ್ರ, ಹೊಲೆ ಹಾರುವರ ಅನುಭವ ಮಂಟಪದಾಗ ನಿನ್ರಿ ಹೊಲೆ ಹಾರುವರ ಲಗ್ನ ಮಾಡಿಬಿಟ್ರಂತ ನೋಡ್ರಿ ಶೆಟ್ರ.
ಹಾಂ ಹ್ಞೂ
ಅಯ್ಯೋ ಅಯ್ಯೋ
ಮಾಡಿಬಿಟ್ರಂತ್ರಿ.
ಹೌದ್ರಿ.
ಭಾಳ ಬೇಷ ಆತ್ರಲ್ಲ ಮತ್ತೆ ಹೊಲಿಗೇರಿಗೆ ಹೋಗಕ್ಕೆ ಹಾಕಿ ಸದ್ಯ.
ಅಲ್ರಿ, ಕುಲ ಜಾತಿ ಅನ್ನೋದು ಎಲ್ಲಿ ಉಳಿಯೋದ್ರಿ?
ಹಾಂ ಹಾಂ
ಸನಾತನ ಧರ್ಮ ಅನ್ನೋದು ಎಲ್ಲೋ ಹೋಗಿಬಿಡ್ತ.
ಹೌದ್ರಲ್ಲ.
ಇನ್ನೇನ್ ಆಗ್ಬೇಕಂತೀರ?
ಅಲ್ರಿ ಅನ್ರಿ, ಈಗ ಆದದ್ದರ ಏನಂತೀರಿ?
ಹಾ, ಇನ್ನೇನ್ ಹಾಕದ್ರಿ ಶೆಟ್ರ?
ಹಾಂ
ಮಧುವರ್ಷ ಹುಚ್ಚು ಕುಲದ ಬ್ರಾಹ್ಮಣವ ಬಸವಣ್ಣನ ಬೆನ್ನ ಐತ ಹೋಗಿ ತನ್ನ ಮಗಳನ್ನ ಹರಳೈನ ಮಗ ಕೊಟ್ಟು ಮದುವೆ ಮಾಡಿದ್ರಿ.
ಹೌದ್ರಿ. ಹಾಂ
ಎಷ್ಟು ಪೂರಾ ಕುಲಿಗೇಡೋದ್ರ?
ಅಲ್ರಿ, ಇದೇನ್ ನೀತಿಗೆಟ್ಟ ಸುದ್ದಿ ಅಂತನ್ನ.
ಛೇ ಛೇ, ನೀತಿಗೇಟ್ ಸುದ್ದಿ ಅಟ್ಟ ಯಾಕ್ರಿ? ಕುಲಿಗೇಟ್ ಸುದ್ರಿ, ಕಲ್ಯಾಣ ಪೂರ ಕೆಟ್ಟ ಸುದ್ರಿ ಭಟ್ರ.
ಅಲ್ರಿ, ಕಲ್ಯಾಣದಲ್ಲಿ ಯಾರು ಹೇಳೋವರು ಕೇಳದವರು ಇಲ್ಲದಾಯ್ತೇನು?
ಛೇ, ಇನ್ಯಾರು ಉಳಿತಾರ್ರಿ ಹೇಳಾಕ ಕೇಳಾಕ? ನಮ್ಮ ರಾಜರ ಏನಾಗೈತೆ ಅಂದ್ರೆ ಬಸವಣ್ಣವರು ನಮ್ಮ ದೊರೆಗಳ ಕಿವಿನ ತಿರುಗಿ ಬಿಟ್ಟಾರ, ಯಾರ್ದು ಏನು ಕೇಳದಂಗ.
ಹಾ ಹಾ ಹೌದ್ರಲ್ಲ.
ಅಲ್ರ, ಈಗ ಏನೋ ಅಂದ್ರಲ್ಲ ಆಗಲೇ, ಒಬ್ಬೊಬ್ರಿಗೆ ಎಷ್ಟು ಮಂದಿ ಆಗ್ಬೇಕಾಗಿತ್ರಿ?
ಹಾ ಅಂದ್ರಿ. ಹಾ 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 ಹೀಗಾಗುವಕ್ಕಿಂತ ಮೊದಲು ಒಬ್ಬರಿಗೆ 10 ಮಂದಿ ಅಂಡರಾದರೆ ಒಳ್ಳೇದಂತಿದೇನ?
ಯಾಲಾ ಇವಳ.
ನಾವು ನೀವು ಹೊಲಿಗೆಲ್ಲಿ ಹೋಗೋದು ತಪ್ಪಂತೀರನ? ಏನ್ರಿ ಶೆಟ್ರ,
ಯಾಕ್ರಿ?
ಹೊಲಿಗೇರಿ ಹಣ್ಣು ಅಂದ್ರೆ ಹೆಂಗಿರ್ತಾವ್ರಿ?
ಹಾ, ಹೊಲಿಗೇರಿ ಹೆಣ್ಣಂತಂದ್ರ ಗುಲಾಬಿ ಹೂವು ಇದ್ದಂಗ್ರಿ.
ಅಯ್ಯೋ.
ಹಾ, ಅಲ್ರಿ ಶೆಟ್ರ, ಈಗ ನಾವಾಗೆ ಹೋಗಿ ಇದಕ್ಕೆ ಹೋದ್ರಿ ನಮ್ನೆಲ್ಲ ಬೈತಾರ ಅವ್ರು.
ಹಾ ಬೇಯ್ತಾರ.
ಇದೆಲ್ಲ ನಿಮ್ಮ ಬಸವಣ್ಣನ ಕಾರಸ್ಥಾನ್ರಿ ಇದ.
ಅವ ಹೆಂಗ್ ನಮ್ಮ ಬಸವಣ್ಣ ಆಗ್ತಾನೋ? ನಾವು ಹೇಳಿ ಕೇಳಿ ಮೇಲ ಜಾತಿ ಶೀಲವಂತ ಬಂದಿದ್ದೀರ. ಆ ಬಸವಣ್ಣೇನ್ರಿ ಮಾನ್ಯ ಮಾನ್ಯ ನಮ್ಮ ಹುಟ್ಟಾವಳಿಯಲ್ಲಿ ಲಿಂಗ ಕಟ್ಕೊಂಡಾನು ನಮ್ಮ ಬಸವಣ್ಣ.
ಅಲ್ರಿ, ಈಗ ಏನ್ ಮುಂದೆ ಏನ್ ಮಾಡ್ಬೇಕನ್ನತ್ತೀರಿ?
ಮುಂದೇನ್ ಮಾಡೋದು ನೀವೇ ಹೇಳ್ಬಿಡ್ರಿ. ಏನು ಏನ್ ನಿರ್ಣಯ ತೋರಿ.
ಅವು ಆ ಮಧುವರ್ಷ ಹರಳಯ್ಯರವರನ್ನು ಮನ್ಸನ್ನವ್ರ ಬಳಿ ಕರ್ಕೊಂಡು ಹೋಗಿ ಅವರಿಗೆಲ್ಲ ಈ ವಿಷಯ ತಿಳಿಸ್ಬೇಕ್ರಿ.
ಹ್ಞೂ ಕರ್ಕೊಂಡು ಹೋಗ್ರಿ. ಹಾ ತಿಳಿಸ.
ತಿಳಿಸಿ ಮಹಾರಾಜರ ಕಡೆ ಕರ್ಕೊಂಡು ಹೋಗ್ಬೇಕು.
ಹಾ ಹಾ ಹಾ
ಹೋಗಿ ಅವರಿಗೆ ಶಿಕ್ಷೆ ವಿಧಿಸಬೇಕೆಂದು ಅರಿಕೆ ಮಾಡಿಕೊಳ್ಬೇಕ್ರಿ ನಾವು.
ಹಾ ಹೌದು ಹೌದ್ರಿ. ಎಷ್ಟು ಮಾಡೋಣ ಈಗ.
ಹೆಂಗ್ ಮಾಡಿದಾಗ ಬರಬ್ಬರಕದ್ರಿ ಅದ.
ಹಾ ಎಷ್ಟು ಮಾಡ್ದಿದ್ರ ನಮ್ಮ ನಿಮ್ಮ ವ್ಯಾಪಾರ ಎಲ್ಲ ಬಂದ್ ಆಗ್ಯದವ.
ಹ್ಞೂ, ಏ ಮಾಡೇ ಬಿಡೋಣ ಸಟ್ರ.
ಹೌದಾ, ಕರ್ಕೊಂಡು ಹೋಗೋಣ ಈಗ.
ಈಗ ಹೋಗ್ಲಾ?